ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನದೇ ಆದಂಥ ಇತಿಹಾಸವನ್ನು ಹೊಂದಿದೆ. ಅದರ ಚುನಾವಣೆ ಇದೇ ತಿಂಗಳ 25ನೇ ತಾರೀಕಿಗಿದೆ. ಅದರ ನಡೆದ ಬಂದ ಹಾದಿ ಅಂತಂದರೆ, ಅದು 135 ವರ್ಷಗಳ ಹಿಂದಿನ ಸಂಸ್ಥೆ ಅದು. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಕನ್ನಡದ ನೆಲ ಜಲ ಸಮಸ್ಯೆ ಬಂದಾಗ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದ ಸಂಸ್ಥೆ ಕರ್ನಾಟಕದಲ್ಲಿ ಯಾವುದಾದ್ರೂ ಇದ್ದರೆ ಉತ್ತರ ಕರ್ನಾಟಕದ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಇದಕ್ಕೆ ಪೂರಕವಾಗಿ ಎರಡು ಮಾತುಗಳನ್ನು ಹೇಳಬೇಕು ಅಂತಂದ್ರೆ, ಕರ್ನಾಟಕದ ಏಕೀಕರಣ ಅಂದ್ರೆ ಭಾಷಾವಾರ ಪ್ರಾಂತ ರಚನೆ 1956ನೇ ಇಸ್ವಿಯಲ್ಲಿ ಏನಾಯಿತು, ಅದರ ಹೋರಾಟವನ್ನು ಮುಂಚೂಣಿಯಲ್ಲಿ ನಿಂತು ಮಾಡಿದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಆ ಸಂದರ್ಭದಲ್ಲಿ ಅಂದಾನಪ್ಪ ದೊಡ್ಡಮೇಟಿಯವರು, ಅಂತರ್ಗುಲ್ಚಿ ಶಂಕರಗೌಡರು 22 ದಿವಸ ಆಮರಣ ಉಪವಾಸ ಮಾಡಿದರು. ಅದರ ಸಂಪೂರ್ಣ ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ತದನಂತರ 1981, 82ರ ಸುಮಾರಿಗೆ ಗೋಕಾಕ್ ವರದಿ ಜಾರಿಗೆ ತರುವಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ರಾಯ ದಾರುಡ್ಕರ್ ಇರ್ಬೋದು, ಚನ್ನವೀರ್ ಕಣವಿಯವರು ಇರ್ಬೋದು, ಚಂದ್ರಶೇಖರ ಪಾಟೀಲ್ ಇರ್ಬೋದು, ಅವರು ದುರ್ನೇತೃತ್ವದಲ್ಲಿ ಏನು ಹೋರಾಟ ಆಯಿತು, ಆ ಹೋರಾಟದ ಫಲವಾಗಿ ಗೋಕಾಕ್ ವರದಿ ಜಾರಿಗೆ ಬಂತು. ಇದರ ಮಧ್ಯದಲ್ಲಿ ಇದು ಭಾಷಾವಾರ ಪ್ರಾಂತ ರಚನೆ ಆದ ನಂತರ ಮೈಸೂರು ರಾಜ್ಯ ಅಂತ ಹೆಸರಿತ್ತು ಇದಕ್ಕೆ. ಜನರ ಕಲ್ಪನೆ ಮತ್ತು ಜನರ ಆಸೆ ಇದಕ್ಕೆ ಕರ್ನಾಟಕ ಅಂತ ಹೆಸರಿಡಬೇಕು ಅಂತ ಚಿಂತನೆ ನಡೀತಿತ್ತು. ಅದು ಕರ್ನಾಟಕ ಹೆಸರಿಡಬೇಕು ಅಂತಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ. 1973ರಲ್ಲಿ ಇದಕ್ಕೆ ಮೈಸೂರು ಜಿಲ್ಲೆಯು ಕರ್ನಾಟಕ ಅಂತ ನಾಮಕರಣ ಆಯಿತು. ಅದು ಬಹಳ ದುರ್ದೈವದ ಸಂಗತಿ ಅಂತಂದ್ರೆ, ಕರ್ನಾಟಕಕ್ಕೆ ನಾಮಕರಣ ಆದರೂ ಸಹಿತವಾಗಿ ಮೈಸೂರಿಗೆ ಯಾವ ಪ್ರಮಾಣದಲ್ಲಿ ಪ್ರಗತಿ ಆಗ್ತಿತ್ತು, ಯಾವ ಪ್ರಕಾರದಲ್ಲಿ ಅಭಿವೃದ್ಧಿ ಆಗ್ತಿತ್ತು ಮತ್ತು ಯಾವ ಪ್ರಮಾಣದಲ್ಲಿ ಸರ್ಕಾರದ ದುಡ್ಡು ಅಲ್ಲಿ ಹೋಗ್ತಿತ್ತು, ಆ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕಕ್ಕೆ ಬರಲಿಲ್ಲ ಅನ್ನುವಂಥ ಕೂಗು ಅವಾಗೂ ಇದೆ, ಈಗೂ ಇದೆ. ಆ ಒಂದು ಸಂದರ್ಭದಲ್ಲಿ ಆ ಕೂಗಿದ್ದಾಗ, ಒಂದು ಅಸಮಾನತೆ ಆದಾಗ ಅದಕ್ಕೆ ಹೋರಾಟಕ್ಕೆ ಮುಂಚೂಣಿಯಲ್ಲಿದ್ದದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇದಕ್ಕೊಂದು ಅದರ ವಿಶೇಷವಾಗಿ ಸಾಹಿತ್ಯದ ಕ್ಷೇತ್ರದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಅಲ್ಲ, ಮತ್ತು ಸಾಹಿತ್ಯ ಸಮ್ಮೇಳನ ಆಗಿದ್ದಂಥ ಸಂದರ್ಭ ಅಂತಂತಂದ್ರೆ 1890ರೊಳಗೆ ಇದಾಯ್ತು. 1902-3 ಸುಮಾರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯ್ತು. ಆ ಸಮ್ಮೇಳನ ಆಗ್ಲಿಕ್ಕೆ ಮುಖ್ಯ ಕಾರಣೀಕರ್ತರು ಅಂತಂತಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಅಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅದ್ಭುತವಾದ ಸೇವೆ ಮಾಡಿದೆ. ಇದಕ್ಕೆ ಒಂದ್ ಮಾತು ಹೇಳ್ಬೇಕು ಅಂತಂದ್ರೆ, ಇಂದ ಪಾಟೀಲ್ ಪುಟ್ಟಪ್ಪನವರು ಅರ್ಧ ಶತಮಾನ ಅವರೇ ಅಧ್ಯಕ್ಷರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ಬಸವರಾಜ್ ಹೊರಡಿ ಅಂತ ಅವರು ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ಅವರ ಕಾರ್ಯದರ್ಶಿಗಳು ಅವರ ಅಧ್ಯಕ್ಷರಾದ ಇವತ್ತೇನು ನಾವು ಏನು ಕಟ್ಟಡ, ವಿಶೇಷವಾದ ಕಟ್ಟಡಗಳನ್ನು ನೋಡ್ತಾ ಇದ್ದೀವಿ ಅಥವಾ ಗ್ರಂಥಾಲಯಗಳನ್ನು ನೋಡ್ತಾ ಇದ್ದೀವಿ, ಅವೆಲ್ಲ ಆಗಿದ್ದು ಅದೇ ಸಂದರ್ಭದಲ್ಲಿ. ಅದರಲ್ಲಿ ಯಾವುದೇ ರೀತಿಯ ಸಾಲವನ್ನು ಮಾಡಲಾರ್ದಂಗ, ಆರ್ಥಿಕ ಹೊರೆ ಹೊರಸಲಾರ್ದಂಗ ಆ ಸಂಸ್ಥೆಯನ್ನು ಕಟ್ಟಿದ್ರು. ಈ ಹಿನ್ನೆಲೆ ಇರುವಂತಹ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಅದಕ್ಕೊಂದು ಹೊಸ ಒಂದು ರೂಪವನ್ನು ಕೊಡಬೇಕು ಅಂತ ಅಥವಾ ಹೊಸ ಒಂದು ಸ್ವರೂಪವನ್ನು ಕೊಡಬೇಕು ಅನ್ನುವಂಥ ಸದುದ್ದೇಶದಿಂದ ಚಿಂತಕರು ಮತ್ತು ಸಾಹಿತಿಗಳು, ಪ್ರಜ್ಞಾವಂತರು, ಪ್ರಾಧ್ಯಾಪಕರು, ವ್ಯಾಪಾರಸ್ಥರು ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಎಲ್ಲರೂ ಕೂಡ್ಕೊಂಡು ಒಂದು ತೀರ್ಮಾನ ಮಾಡಿದ್ರು. ಇದಕ್ಕೆ ಒಂದು ಹೊಸ ಚೈತನ್ಯ ಕೊಡಬೇಕು ಅಂತಂದ್ರೆ ಹೊಸ ಗುಂಪು ತಯಾರಾಗಬೇಕು ಅಂತ ತಿಳ್ಕೊಂಡು ಅವರೆಲ್ಲರೂ ಕೂಡ ಚರ್ಚೆ ಮಾಡಿ ಈಗಿರುವಂಥ ಒಂದು ಏನು ಗುಂಪು ಐತಿ, ನನ್ನ ಅಧ್ಯಕ್ಷ ಪ್ರಕಾಶ್ ಹುಡ್ಕೇರಿ ಅವ್ರನ್ನ, ಮತ್ತು ನಮ್ಮ ಶರಣಪ್ಪ ಕೊಟ್ಟಿಗೆ ಅವ್ರನ್ನ, ಮತ್ತು ನಮ್ಮ ಇವರು ಮನೋಜ್ ಪಾಟೀಲ್ ಅವ್ರನ್ನ, ಹೀಗೆ ಸಾಕಷ್ಟು ಜನರು ಕೂಡ್ಕೊಂಡು ಒಂದು ಸಮಿತಿಯನ್ನು ಮಾಡಿದ್ದೇವೆ. ಜನರದು ಸ್ಪಂದನೆ ಚೆನ್ನಾಗಿದೆ. ನಾಳೆ 25ನೇ ತಾರೀಕಿಗೆ ಚುನಾವಣೆ ಐತಿ. ಆ ಚುನಾವಣೆಯಲ್ಲೇ ಅದರ ಎಲ್ಲ ಸದಸ್ಯರು ಬರಬೇಕು, ಮತ ಹಾಕಬೇಕು, ನಮಗೆ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಉದ್ದೇಶ ಅಂತಂತಂದ್ರೆ ನಾವು ವೈಯಕ್ತಿಕವಾಗಿ ಯಾವುದೇ ಲಾಭವನ್ನು ಮಾಡ್ಕೋಬೇಕಂತ ಈ ಚುನಾವಣೆ ನಿಂತಿಲ್ಲ. ಇದು ಸಾಹಿತಿಗಳಿಗೆ, ಜನರಿಗೆ, ಒಂದು ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು, ಉತ್ತರ ಕನ್ನಡ ಸಮಸ್ಯೆಗೆ ಸ್ಪಂದಿಸುವಂಥ ಸಂಸ್ಥೆ ಇದಾಗಬೇಕು ಅನ್ನೋ ಹಿನ್ನೆಲೆಯೊಳಗೆ ನಾವು ಚುನಾವಣೆ ನಿಂದಿರ್ತಾ ಇದ್ದೇವೆ. ಈ ಒಂದು ಮೂಲಕ ನಾನು ಸಾರ್ವಜನಿಕವಾಗಿ ನಿನ್ನೆ ನಡೆದಂಥ ಒಂದು ಸಭೆಯೊಳಗೆ ನಾನು ಹೇಳಿದೆ, ಈಗ ಏನು ಹಿಂದೆ 3 ವರ್ಷ ಚಂದ್ರಕಾಂತ್ ಬೆಲ್ಲದವರಿದ್ರು, ಚಂದ್ರಕಾಂತ್ ಬೆಲ್ಲದವ್ರಿಗೆ ಅವ್ರನ್ನ ಮನವಿ ಮಾಡ್ಕೊಂಡು, ನಿಮ್ಗೆ 87, 88, 89 ವರ್ಷ ನಡೀತದೆ, ಸಾಕು, ಸಾಕಷ್ಟು ಸೇವೆಯನ್ನು ಮಾಡಿದಿರಿ, ಬೇರೆದರ ಅವಕಾಶ ಕೊಡಿ. ಒಂದು ಬದಲಾವಣೆ ಜಗದ ನಿಯಮ ಮತ್ತು ನಿಸರ್ಗದ ನಿಯಮ. ಆ ಬದಲಾವಣೆಗೆ ನೀವೇ ಕಾರಣೀಭೂತರಾಗಿರಿ. ದಯಮಾಡಿ ನೀವು ಚುನಾವಣೆಯ ಒಂದು ಸ್ಪರ್ಧೆಯಿಂದ ಹಿಂಸರಿರಿ, ಬೇರೆದರ ಅವಕಾಶ ಕೊಡ್ರಿ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ಇರಲಿ. ನಿಮ್ಮ ಒಂದು ಮಾರ್ಗದರ್ಶನ ಸಹಿತ ಇನ್ನೂ ಏನಾದರೂ ನಿಮ್ಮ ವಿಚಾರ ಇದ್ರು ಇದನ್ನು ಬದಲಾವಣೆ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕಿತ್ತು ಅಂತ ನಿಮ್ಮ ವಿಚಾರವನ್ನು ತೆಗೆದುಕೊಂಡು ಖಂಡಿತವಾಗಿ ನಾವು ಇದರ ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ಮತದಾರರು ದಯಮಾಡಿ 25ನೇ ತಾರೀಕಿಗೆ ಬರಬೇಕು, ನಮ್ಮ ಗುಂಪಿಗೆ ಮತ ಹಾಕಬೇಕು ಮತ್ತು ನಮ್ಮನ್ನು ಆರಿಸ್ಕೊಂಡ್ಬರ್ಬೇಕು. ಆರಿಸ್ಕೊಂಡ್ಬಂದು ನಿಮ್ಮ ಸೇವೆ ಅನ್ನೋದಕ್ಕಿಂತ ವಿದ್ಯಾವರ್ಧಕರ ಸೇವೆಯನ್ನು ಮಾಡಬೇಕು. ಅದು ಗತವೈಭವದ ದಿನಗಳು ಏನು ಇತ್ತಲ್ಲ, ಗತವೈಭವದ ದಿನಗಳು ಮರುಕಳಿಸಿ ಬರಲಿಕ್ಕೆ ನೀವು ಕಾರಣೀಭೂತರಾಗಬೇಕು ಮತದಾರ ಅಂತ ನಾವು ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.